The Kolar times Kannada ನ್ಯೂಸ್ಗೆ ಸ್ವಾಗತ. ಸರಿಯಾದ ಸಮಯಕ್ಕೆ ಬಾರದ ಬಸ್ ಗ್ರಾಮಸ್ಥರ ಪ್ರತಿಭಟನೆ. ಬಂಗಾರಪೇಟೆ ಗಡಿಭಾಗದ ಕೊಳಮೂರು ಗ್ರಾಮಕ್ಕೆ ಕೆಎಸ್‌ಆರ್‌ಟಿಸಿ ಬಸ್ ಪ್ರತಿನಿತ್ಯ ಸಂಚರಿಸದ ಕಾರಣ ಶಾಲಾ-ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ತಾಲ್ಲೂಕಿನ ಕೊಳಮೂರು ಗ್ರಾಮಕ್ಕೆ ಪ್ರತಿನಿತ್ಯ ಸರ್ಕಾರಿ ಬಸ್ ಎರಡು ಬಾರಿ ಸಂಚರಿಸುತ್ತಿತ್ತು. ಆದರೆ ಕೆಲವು ದಿನಗಳಿಂದ ಬೆಳಗ್ಗೆ ಬಸ್ ಬಂದರೆ ಸಂಜೆ ಬರುವುದಿಲ್ಲ ಎಂದು ಗ್ರಾಮಸ್ಥರು ಬಸ್ ತಡೆದು ಪ್ರತಿಭಟನೆ ನಡೆಸಿದರು.
ಏನೋ ಗಾಡಿ ಟಿ ಸಿ ಇತ್ತು, ಅದರಿಂದ ನಾ ಇದು ಮಾಡಿದೆ.
ಸಮಾಧಾನ ಮಾತುಗಳು ಅವೆಲ್ಲ ನೋಡಿದವು. ಎಷ್ಟೋ ಸಲ ಲೆಟರ್ ಕೊಟ್ಟಿದ್ದಾರೆ ಇವ್ರು. ಕೊಲ್ಮೂರವರೆಲ್ಲ ಹೋಗ್ಬಿಟ್ಟು ಡಿಪೋ ಲೆಟರ್ ಕೊಟ್ಟಿದ್ದಾರೆ, ಗೊತ್ತಾ ನಿಮ್ಗೆ? ಹಾ.
ನಾಲ್ಕು ಕಾಲು ಬಿಟ್ರೆ ನಾನು ಹೇಳ್ದೆ ಮುಷಾಲಿಗೆ ಹೋಗೋಣ, ಇದು ಕೊಲ್ಮೂರಿಗೆ ಅಂತ.
ನೋಡಿ, ಈ ಬಸ್ಸು ಕೊಲ್ಮೂರು ಗ್ರಾಮಕ್ಕೆ ಪ್ರತಿನಿತ್ಯ ಬರುತ್ತೆ, ಆದ್ರೆ ಕರೆಕ್ಟಾಗಿ ಎಕ್ಸಾಮ್ ಟೈಮಲ್ಲಿ ಮಾತ್ರ ನಿಂತೋಗಿರುತ್ತೆ.
ಇನ್ನ ಐದು ಗಂಟೆ ಸುಮಾರು ಹೋಗ್ಲೇಬೇಕು ಅಂತ. ಈಗ ಮೂರು ಗಂಟೆಗೆ ಬಿಡೋ ಬದಲು ಎರಡು ಗಂಟೆಗೆ ಹೋಗಿದ್ದೀನಿ.
ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ.
ಮೂರು ಗಂಟೆಗೆ ಬಿಡೋ ಬದಲು ನಾಲ್ಕು ಬ- ಬತ್ತಲ್ಲೇ ಇದೆಯಲ್ಲ, ಅದ್ರಲ್ಲಿ ಹೋಗ್ತಾರೆ.
ನಾನು ಮ್ಯಾ- ವ್ಯವಸ್ಥಾಪಕರಿಗೆ ಫೋನ್ ಮಾಡಿದಾಗ ಏನು ಹೇಳ್ತಾ ಇದ್ದಾರೆ, ನಿಮ್ಮಂಥವ್ರಿಗೆ ನೂರು ಜನಕ್ಕೆ ನೋಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಅಷ್ಟು ಸೀಟ್ ಇಲ್ಲ ಅವಾಗ ಮೂರು ಗಂಟೆ ಸುಮಾರಲ್ಲಿ.
ಅವ್ರು ಕೊಡುವಂಥ ಉತ್ತರ ನಮ್ಗೆ ಸರಿ ಇಲ್ಲ.
ಮತ್ತು ಕೊಲ್ಮೂರು ನಾಲ್ಕು ಕಾಲು ಬಿಟ್ಕೊಂಡು ಹೋಗಿದ್ರೆ ಆಗ್ತಾ ಇಲ್ಲಲ್ಲಪ್ಪ.
ಒಂದು ಬಸ್ ವ್ಯವಸ್ಥೆ ಸರಿಯಾಗಿ ಮಾಡಬೇಕು, ಇಲ್ಲಾಂದ್ರೆ ಇದೇ ರೀತಿ ವಿದ್ಯಾರ್ಥಿಗಳಿಂದ ಹೋರಾಟ ನಡೀತಾನೆ ಇರುತ್ತೆ.
ಈಗ ಸ್ಕೂಲ್ ಮಕ್ಕಳೆಲ್ಲ ಬೇರೆ ಬಸ್ ಇಡ್ತಾರೆ.
ಅದಕ್ಕೆ ದಯವಿಟ್ಟು ವ್ಯವಸ್ಥಾಪಕರಿಗೆ ಈ ಮೂಲಕ ತಿಳಿಸ್ಕೊಳ್ಳೋ ಕೇಳ್ಕೊಳ್ತಾ ಇರೋದೇನಂದ್ರೆ, ಸರಿಯಾದ ಸಮಯಕ್ಕೆ ಬರಬೇಕು.
ನನಗೆ ಅವತ್ತು ನೀನು ಫೋನ್ ಮಾಡಿದ್ರೆ ನಾನು ಯಾರನ್ನ ಕರ್ಕೊಂಬರೋದು ಬಿಡ್ತಾ ಇದ್ದೆ. ನೀನು ಫೋನ್ ಸ್ವಿಚ್ ಆಫು.
ಇನ್ನು ಮುಂದೆ ನೆಕ್ಸ್ಟ್ ಮಂತಿಂದ ಎಕ್ಸಾಮ್ ಶುರು ಆಗುತ್ತೆ ಮಕ್ಕಳಿಗೆ.
ಆಯ್ನ ಏನು ಮಾಡ್ದೆ, ಗಾಡಿ ಇಲ್ಲ ಅವನಿಗೆ. ಡ್ರೈವರ್ ಕೊಟ್ಟಿದ್ದು ಒಂದು ರೂಪಾಯಿ ಗಾಡಿ ಇಲ್ಲ.
ಅವ್ರಿಗೆ ಈ ಬಸ್ ಬಿಟ್ಟರೆ ಬೇರೆ ಬಸ್ಸೇ ಇಲ್ಲ.
ಈ ಗಾಡಿ ನನ್ನ ಕರ್ಕೊಂಬಂದ್ಬಿಟ್ಟೆ ಸಾಮಾನು.
ಈ ಗಡಿ ಭಾಗಕ್ಕೆ ದೊಡ್ಡಪನಹಳ್ಳಿ ಗ್ರಾಮ, ಈ ಭಾಗಕ್ಕೆ ಇರೋದೇ ಒಂದು ಬಸ್ಸು.
ಹೇಳ್ದೆ ನಾನು ಮುನ್ಕೃಷ್ಣ ನನಗೆ ಕೇಳಿಲ್ಲ.
ಈ ಬಸ್ ಮಿಸ್ ಆದ್ರೆ ಬಸ್ಸೇ ಇರಲ್ಲ. ಈ ಬಸ್ಸು ಸರಿಯಾದ ಸಮಯಕ್ಕೆ ಏನು ಟೈಮ್ ಕೊಟ್ಟಿದಾರೋ ಆ ಟೈಮ್ ಸರಿಯಾಗಿ ಬರಲೇಬೇಕು. ಇಲ್ಲಾಂದ್ರೆ ಮೇಡಮ್ ಕೊಡುವಂಥ ಉತ್ತರ ಸರಿನೇ ಇಲ್ಲ. ಮೇಡಮ್ ಮೇಲೆ ನಾವು ಕೂಡ ಕ್ರಮ ತಗೊಳ್ಬೇಕಾಗುತ್ತೆ. ಈ ಮೂಲಕ ತಿಳಿಸ್ತಾ ಇದೀವಿ ಮೇಡಮ್ಗೆ, ಇದು ಒಂದು ಆಜ್ಞೆ ಅಂತ ಹೇಳ್ತಾ ಇದೀವಿ ಅಷ್ಟೇ.
ತಡವಾಗಿ ಕೊಟ್ಟಿದ್ದಾರೆ ಗಾಡಿ. ನಾವು ತಡವಾಗಿ ಬಂದು ಹೋಗ್ತಾ ಇದ್ವಿ. ಕಾಲೇಜ್ಗೆ ಹೋಗಿ.